ರೀತಾ ಅವರೇ, ರೀತಾ ಅವರೇ, ರೀತಾ ಅವರೇ.
ಮನೆ ಬಾಗಿಲಿಗೆ ಬರಬೇಡ್ರಿ ನೀವು. ನಿಮ್ಮದು ಬೋಲ್ ಮೋಸ. ಬೋಲು ಮೋಸ ಮಾಡಿದ್ರಿ ನಮಗೆ. ನಮ್ಮ ಮನೇನ ಬೇರೆ ಬರ್ಕೊಟ್ರಿ. ನಿಮ್ಮನ್ನು ನೋಡ್ಬಿಟ್ರೆ ನನಗೆ ಅಷ್ಟಿಷ್ಟು ಸಿಟ್ಟು ಬರಲ್ಲ. ನಿಮ್ಮದು ಭಾಳ ಮೋಸ. ಏನು ಹಂಗೇನೆ? ಅಯ್ಯೋ, ಒಂದು ವರ್ಷ ಟೈಮ್ ಕೊಟ್ಟಿದ್ರೆ ನಾವು ಹೆಂಗೋ ಬಿಡಿಸ್ಕೊಂತಾ ಇದ್ವಿ. ಬೇರೆ ಬ್ಯಾಂಕ್ ಒಳಗೆಲ್ಲ ನಾವು ವರ್ಷಾನುಗಟ್ಲೆ ಟೈಮ್ ಇರುತ್ತೆ. ಆದರೆ ನೀವು 3 ತಿಂಗಳಿಗೇನೆ ನಮ್ಮ ಮನೆ ಹರಾಜು ಹಾಕ್ಬಿಟ್ಟು ನಮಗೆ ನೆಮ್ಮದಿ ಹಾಳು ಮಾಡಿದ್ರಿ, ನಮ್ಮ ಮನೇನೂ ಹಾಳು ಮಾಡಿದ್ರಿ.
ಇಲ್ಲೋಡಿ, ನಾವೇನು ಅಂತ ಕೆಲಸ ಮಾಡಿಲ್ಲ, ಸರಿನಾ? ನೀವು ಸುಮ್ಮನೆ ಮಾತಾಡಬೇಡಿ. ನೀವೇನು ಲೋನ್ ತೊಗೊಂಡಿದ್ದೀರಾ, ನೀವು ಅಮೌಂಟ್ ತೊಗೋಬೇಕಾದ್ರೆ ನಿಮ್ಗೇನು ಅದೆಲ್ಲ ಗೊತ್ತಾಗೋದಿಲ್ಲ. ನಿಮಗೆ ಬೇಕು ಬೇಕಾ ತಗೊಬಿಡ್ತೀರಾ. ಕಟ್ಟಬೇಕಾದ್ರೆ ನಿಮಗೆ ಈ ರೀತಿ ಅಂತ ಅನಿಸುತ್ತೆ. ತೊಗೋಬೇಕಾದ್ರೆ ಏನು ಅನ್ಸಲ್ಲ, ಖುಷಿ ಖುಷಿಯಾಗಿ ತಗೊಬಿಡ್ತೀರಾ. ಯಾವುದೇ ಒಂದು ಅಮೌಂಟ್ ಆಗಿರ್ಲಿ ಹೇಳು, ಎಲ್ಲರೂ ಅಷ್ಟೇನೆ, ತಗೋಬೇಕಾದ್ರೆ ಖುಷಿಯಾಗಿ ತಗೊಳ್ತಾರೆ. ಕಟ್ಟಬೇಕಾದ್ರೆ ಇದೆಯಲ್ಲ, ಅದನ್ನು ಕರೆಕ್ಟಾಗಿ ಕಟ್ಟಬೇಕು. ಇಲ್ಲಿ ನೋಡಿ, ನಮಗೂ ಎಷ್ಟು ರಿಸ್ಕ್ ಇರುತ್ತೆ. ನಾವು ಕೆಲಸ ಮಾಡೋದು, ನಾವು ಕರೆಕ್ಟಾಗಿ ಕೆಲಸ ಮಾಡಿದ್ರೆ ನಮಗೂ ಕೆಲಸ. ನಮಗೆ ಕರೆಕ್ಟಾಗಿ ಕೆಲಸ ಮಾಡಲಿಲ್ಲ ಅಂತಂದ್ರೆ ನಮಗೂ ಕೆಲಸ ಇಲ್ಲ. ನಾವು ಹೊಟ್ಟೆ ಪಾಡಿಗೆನೆ, ನಾವು ನಮ್ಮ ಮಕ್ಕಳು ಮರಿ ಹೆಂಡ್ತಿ ಅಂತ ನಮ್ಮ ಮಕ್ಕಳು ಮರಿಗಾಗಿನೇ ನಾವು ಕೆಲಸ ಮಾಡೋದು. ನಾವು ಕರೆಕ್ಟಾಗಿ ಕೆಲಸ ಮಾಡಬೇಕಮ್ಮ, ನಾವೇನು ಅದೇ ಬೇಕಲ್ಲೂ ಮಾಡಿಲ್ಲ. ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ನೀವು ಫಸ್ಟ್ ಮಂತೇ ಈ ರೀತಿ ಡಿಲೇ ಮಾಡಿರೋದ್ರಿಂದನ ಇವ್ರು ಅಮೌಂಟ್ ಬರೋಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ರೀತಿ ಮಾಡಿದ್ದಾರೆ. ನಮ್ಮ ಮ್ಯಾನೇಜರ್ ಹಿಂಗೆ ಹೇಳ್ತಾರೆ, ನಾವು ಹಂಗೆ ಕೇಳಬೇಕು, ಸರಿನಾ? ನಾವು ಏನು ಮಾಡೋಕ್ಕಾಗೋದಿಲ್ಲ. ನೀವು ಸುಮ್ಮನೆ ಮಾತಾಡಬೇಡಿ, ಸೈನ್ ಹಾಕಿ. ನಿಮ್ಮ ಮನೆಯವರೆಲ್ಲರನ್ನೂ ಕರೀರಿ, ಎಲ್ಲ ಸೈನ್ ಮಾಡಬೇಕು.
ಇಲ್ಲ ಸರ್, ನಾನು ಯಾವ ಸೈನ್ ಹಾಕಲ್ಲ. ಹಾಕಲ್ಲ ಅಂದರೆ ಹಾಕಲ್ಲ ನಾನು. ಅದು ಯಾವನ್ನ ಕರ್ಕೊಬತ್ತೀರ ಕರ್ಕೊಂಬರ್ರಿ. ಹಾಕಲ್ಲ ಅಂದರೆ ಹಾಕಲ್ಲ ನಾನು.
ಮೋಸ್ಗಾರರು ನಮಗೆ ಮೋಸ ಮಾಡ್ಯವ್ರಿ, ನಮ್ಮ ಮನೇನ ಬೇರೆಯವ್ರಿಗೆ ಬರ್ಕೊಟ್ಟವ್ರಿ. ಹಾಂ, ಹಸಿ ಕಳ್ಸಮ್ಮ ಹೇಳ್ತೀನಿ. ಹಾಂ, ಒಯ್ಯಿನ ಹಸಿ ಕಳಿಸು.
ಅಲ್ಲ ಕಣೋ, ನೀನು ಅರ್ಥ ಮಾಡ್ಕೋ. ನಾವು ಯಾಕೆ ನಿನಗೆ ಮೋಸ ಮಾಡೋಣ? ಹಾಂ, ನಿನ್ನ ಲೋನ್ ತಗೊಂಡ್ಲಿಲ್ಲ ಅಂದಿದ್ರೆ ಸುಮ್ಮನೆ ಬಂದು ನಿನ್ನ ಮನೆ ಜಪ್ತಿ ಮಾಡೋಕ್ಕಾಗ್ತಿತ್ತಾ ನಾವು? ಹಾಂ, ನಿನ್ನ ಲೋನ್ ತಗೊಂಡಿರೋದು ಕಾಣಿಸಲ್ಲ ನಿನಗೆ? ಹಾಂ, ನಾವು ಇವಾಗ ಮನೆ ಬೇರೆಯವ್ರಿಗೆ ಹರಾಜು ಹಾಕಿರೋದು ನಮ್ಮ ಮೇಲೆ ಸಿಟ್ಟು ಮಾಡ್ಕೊಂಡಿದ್ಯಾ ನೀನು? ನೀನು ಮಾಡಿರೋ ಇದಕ್ಕೆ ನಿಮ್ಮ ಮನೇನ ನಾವು ಬೇರೆಯವ್ರಿಗೆ ಹರಾಜು ಹಾಕಿದೀವಿ ಅಷ್ಟೇ. ನೀವು ಹೇಳಿ, ನಿಮ್ಗೆ ಹೇಳಿದ್ವಿ ತಾನೇ, ಅಮೌಂಟ್ ಕಟ್ಟಿ ಬೇಕಾದರೆ ನಿಮಗೆ ನಿಮ್ಮ ಮನೆ ನಿಮಗೆ ನಾವು ಮಾಡಿಕೊಡ್ತೀವಿ ಅಂತ ಹೇಳಿ ಹೇಳಿದ್ದೀನಿ. ಅದು ಹೇಳಿದ್ರು ಕೇಳಿಲ್ಲ ಅಂತಂದರೆ ನೀವೇನು ಸುಮ್ಮನೆ ಮಾತಾಡ್ತಾ ಇದ್ದೀರಲ್ಲ? ನಮ್ಮ ಕಷ್ಟ ಅರ್ಥ ಮಾಡ್ಕೊಳ್ಳಿ. ನಾವೇನೇನು ಸುಮ್ಮನೆ ಬರ್ತೀವ ನಿಮ್ಮ ಮನೆ ಬಾಗಿಲಿಗೆ? ನಮ್ಮ ಬ್ಯಾಂಕಿಂದ ನಿಮಗೆ ಲೋನ್ ಕೊಟ್ಟಿದ್ದೀವಿ, ಅದಕ್ಕೆ ನಿಮ್ಮ ಮನೆ ಬಾಗಿಲಿಗೆ ನಾವು ಬರೋದು, ಸರಿನಾ? ಲೋನ್ ಕೊಟ್ಟಿರೋದಕ್ಕೆ ನಾವು ಈ ರೀತಿ ಮಾಡಿರೋದು. ಸುಮ್ಮನೆ ಬೇಜಾರಾಗ್ಬಿಡಿ, ಸುಮ್ಮನೆ ಮಾತಾಡ್ಬಿಡಿ. ಎಲ್ಲರೂ ನೀವು ಸೈನ್ ಹಾಕ್ಬೇಕಷ್ಟೇ.
ಹಾಕಲ್ಲ ರೀತಾ, ಹಾಕ್ಬೇಡ ಸೈನ, ಹಾಕ್ಬೇಡ ಕಣ ಪ್ರದಿ. ಅದು ಯಾರು ಬರ್ತಾರೆ ಬರಲಿ. ಮನೇನ ಅವನ ಹೆಸ್ರಿಗೆ ಮಾಡ್ಸೋಕ್ಕೆ ನಾವು ಹಾಕ್ಬೇಕೆ. ನಮ್ಮ ಮನೇನ ಅದು ನಾವು ಕಟ್ಟಿರೋ ಅಂಥ ಮನೇನ ಅವ್ರ ಹೆಸ್ರಿಗೆ ಮಾಡಿಸ್ಬೇಕು ನಾವು.
ಅಯ್ಯೋ, ಅರ್ಥ ಮಾಡ್ಕೊಳ್ರಿ ಮಾರಾಯರ. ನಾವು ಹೇಳೋದು ಅರ್ಥ ಮಾಡ್ಕೊಳಪ್ಪ ನೀನು. ನಾವು ಯಾಕಪ್ಪ ಬಂದು ನಿಮ್ಮ ಮನೆ ಜಪ್ತಿ ಮಾಡ್ತೀವಿ, ಹರಾಜು ಮಾಡ್ತೀವಿ? ನಿನ್ನ ಲೋನ್ ತಗೊಂಡಿರೋದು ಮನಸ್ಸಲ್ಲಿ ಇಕ್ಕಳಪ್ಪ. ನೀನು ಲೋನ್ ತಗೊಂಡಿರೋದು ಕಲ್ವೇನಪ್ಪ ನಾವು ಈ ಮನೆ ಇವಾಗ ನಾವು ಇದು ಮಾಡಿದ್ದು, ಹರಾಜು ಮಾಡಿದ್ದು. ಅದನ್ನು ಕಟ್ರಿ ಅಂತ ಹೇಳಿ ಕಟ್ಟಲಿಲ್ಲ, ಅದು ನಿಮ್ಮ ತಪ್ಪು. ನಮ್ಮ ಮೇಲೆ ಏನಕ್ಕೆ ಸಿಟ್ಟಾಗ್ತೀರಾ? ನೀವು ಮಾಡ್ತೀರಾ ತಪ್ಪುಗಳನ್ನ ಕರೆಕ್ಟಾಗಿ ಕಟ್ಕೊಂಡು ಹೋಗ್ರಿ, ಯಾವನು ಮಾತಾಡಲ್ಲ. ಮ್ಯಾನೇಜರ್ ಸಮೇತ ಮಾತಾಡಲ್ಲ. ಕರೆಕ್ಟಾಗಿ ನೀವೇನೀಗ ಕರೆಕ್ಟಾಗಿ ಲೋನ್ ತೊಗೊಂಡಿದ್ದೀರಾ ಮನೆ ಮೇಲೆ, ನಿಮಗೆ ಬೇಕಾ ತೊಗೊಂಡಿದ್ದೀರಾ, ಕರೆಕ್ಟಾಗಿ ಕಟ್ಕೊಂಡು ಹೋಗಿ. ಮತ್ತೆ ನಿಮ್ಮನ್ನು ಬ್ಯಾಂಕ್ ಹತ್ರ ಬರೋದೇ ಬೇಡ. ನಿಮ್ಮ ಸಾಲ ಕ್ಲಿಯರ್ ಆಗೋವರೆಗೂ ನೀವು ಬ್ಯಾಂಕ್ ಹತ್ರ ಬರೋದೇ ಬೇಡ. ಅಷ್ಟು ನಿಮಗೆ ಫೆಸಿಲಿಟಿ ಸಿಗುತ್ತೆ. ಮತ್ತು ಸರಿಯಾಗಿ ಕಟ್ಕೊಂಡು ಹೋದರೆ ನಿಮ್ಗೆ ಏನಾದ್ರೂ ಬೆನಿಫಿಟ್ ಇರುತ್ತೆ. ಅದೆಲ್ಲ ನೀವು ಯೋಚನೆ ಮಾಡಲ್ಲ. ನಾವು ಹರಾಜು ಮಾಡ್ತೀವಿ, ಹರಾಜು ಮಾಡಿರೋದು, ನೀವು ನಮ್ಮ ಮನೆ ಬೀಗ ಹಾಕಿದ್ರಿ, ಅದೆಲ್ಲ ಬರೀ ಮಾತಾಡ್ತೀರ ಹೊರತು ನಾವು ಲೋನ್ ತಗೊಂಡಿದ್ದೀವಿ ಅನ್ನೋ ಒಂದು ಮಾತು ಬರಲ್ಲ ನಿಮ್ಮ ಬಾಯಲ್ಲಿ.
ಅಲ್ಲ, ಅದು ನಮಗೆ ಗೊತ್ತು ಬಿಡು. ನಾವು ಲೋನ್ ತಗೊಂಡಿದೀವಿ ಅಂತ ನಮಗೆ ಗೊತ್ತಿಲ್ದಲೆ ನಾವು ಮಾತಾಡ್ತೀವಿ. ನಾವು ಹಾಕಲ್ಲ ಸೈನ್, ಅವನ ಹೆಸ್ರಿಗೆ ನಾವು ಮಾಡ್ಸೋವರೆಗೂ ಹಾಕಲ್ಲ. ನಾವು ಹಾಕಲ್ಲ ಅಂದ್ರೆ ಹಾಕಲ್ಲ.
ಹಲೋ ಹಲೋ ಸರ್, ಇವರು ಸೈನ್ ಹಾಕಲ್ಲ ಅಂತ ಹೇಳ್ತಿದ್ದಾರೆ. ಓ ಹೌದಾ, ಇಲ್ಲೇ ಇರಬೇಕಾ? ಸರಿ ಸರ್ ಆಯಿತು, ಸರಿ ಸರ್ ಆಯಿತು, ಇಲ್ಲೇ ಇರ್ತೀನಿ. ಹ್ಞೂ, ಇನ್ನೊಂದು ಅವರ? ಹ್ಞೂ ಸರಿ ಸರ್ ಆಯಿತು, ಆಯಿತು ಸರ್, ಇಲ್ಲೇ ಇರ್ತೀನಿ, ಇಲ್ಲೇ ಇರ್ತೀನಿ ಸರ್, ಕಾಯ್ತಾ ಇರ್ತೀನಿ. Okay sir, okay.
ಯಾರಿಗೆ ಫೋನ್ ಮಾಡಿ ಹೇಳಿದ್ರು ಇಷ್ಟೇ, ನಾವಂತೂ ಹಾಕಲ್ಲ ಹಾಕಲ್ಲ ಹಾಕಲ್ಲ, ಅವನಿಗೆ ಮಾತ್ರ ನಾವು ಮಾಡ್ಸಲ್ಲ ಮನೇನ.
ಡಾಕ್ಯುಮೆಂಟ್ಸ್ ಕೊಡ್ರಿ ಸರ್.
ಇನ್ನೂ ಸೈನ್ ಹಾಕಿಲ್ಲ. ನಾವು ತುಂಬ ಕೇಳಿದ್ರು ಇವರು ಸೈನ್ ಹಾಕ್ತಾ ಇಲ್ಲ. ಅದಕ್ಕೆ ಒಂದು ನಿಮಿಷ ಇರ್ರಿ ಮಾ, ನಾನು ಅವ್ರ ಮನೆ ಹತ್ರನೇ ತಲುಪಿಸ್ತೀನಿ.
ಅಲ್ಲ ಸರ್, ಆಮೇಲೆ ಅದೆಲ್ಲ ಸೈನ್ ಎಲ್ಲ ಹಾಕಿದ್ಮೇಲೆ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗೈತೆ ಅಂತ ಚೆಕ್ ಮಾಡ್ಕೋಬೇಕು. ಪಾಪ ಹುಡುಗ ಕಷ್ಟಪಟ್ಟು ದುಡ್ದಿರೋ ದುಡ್ಡು ಸರ್. ಆಮೇಲೆ ನಾಳೆ ಹೊತ್ನಾಗ ಹೆಚ್ಚು ಕಮ್ಮಿ ಆದ್ರೆ ಬಂದು ನನ್ನ ಮನೆ ಬಿಡ್ರಿ ಅಂತ ಯಾವಳು ಯಾವನು ಬರಂಗಿಲ್ಲ ಅವ್ರ ಮನೆ ಬಾಗ್ಲಿಗೆ. ಪಾಪ ಕಷ್ಟಪಟ್ಟು ದುಡ್ದಿರೋ ದುಡ್ಡು. ಆಮೇಲೆ ಏನೇನು ಹೆಚ್ಚು ಕಮ್ಮಿ ಆದ್ರೆ ನಾಳೆ ಹೊತ್ತು ನಮ್ಮ ಮಕ್ಕಳು ಮೊಮ್ಮಕ್ಕಳು ಯಾರಾದರೂ ಬಂದು ಬಿಡ್ರಿ ಅಂದ್ರೂ ಬಿಡಲೇಬೇಕಾಗುತ್ತೆ. ಅದಕ್ಕೇನೆ ನಾವು ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿಸ್ಬೇಕಾಯಿತು. ಅದಕ್ಕೆ ಕೇಳಿ ಲಕ್ಷ್ಮಂಟಿ ಅಂತ ಅಂದ, ಅದಕ್ಕೆ ಬಂದೆ ಸರ್.
ನೋಡಿ, ಇವರು ಇನ್ನೂ ಸೈನ್ ಆಗ್ತಾ ಇಲ್ಲ, ನಾನು ಎಷ್ಟು ಕೇಳ್ಕೊಂಡ್ರು. ಅದಕ್ಕೇ ನಮ್ಮ ಮ್ಯಾನೇಜರು ಒಂದು ಗಂಟೆ ಅಲ್ಲಿ ವೆಯ್ಟ್ ಮಾಡಪ್ಪ, ಬರ್ತೀನಿ ಅಂತ ಹೇಳಿ ಹೇಳಿದ್ದಾರೆ. ಅದಕ್ಕೆ ಮ್ಯಾನೇಜರ್ ಬರ್ತಾರೆ. ಮ್ಯಾನೇಜರ್ ಬಂದಮೇಲೆ ನಾನು ಸೈನ್ ಹಾಕಿಸ್ಕೊಂಡು ಕೊಡ್ತೀನಿ, ನಿಮ್ಮ ಮನೆ ಹತ್ರನೇ ತಲುಪಿಸ್ತೀನಿ. ಹಾಕಿ, ನಮ್ಗೆ ಯಾಕೆ ಕಾಯಿಸ್ತೀರಾ? ನಾವು ಈಗ ಊಟ ಮಾಡಿಲ್ಲ ಇನ್ನೂ. ನಾವು ನೋಡಿ, ನಾವು ಕೆಲಸಕ್ಕಾಗಿಯೇ ನಾವು ಮಾಡೋದು. ನೀವು ಹಾಕ್ಲಿಲ್ಲ ಅಂತಂದ್ರೆ ನಾವು ಬೈಸ್ಕೋಬೇಕಾಗುತ್ತೆ. ಹಾಕಿಸ್ಕೊಂಡು ಬಾರಪ್ಪ ಅಂತ ನಮ್ಮ ಮ್ಯಾನೇಜರ್ ನಮಗೆ ಬೈತಾರೆ. ಹಾಂ, ನೀನು ಏನು ಮಾಡ್ತೀಯೋ ಗೊತ್ತಿಲ್ಲ, ನೀನು ಸೈನ್ ಹಾಕಿಸ್ಕೊಂಬರ್ಬೇಕು, ನಿನ್ನ ಕೆಲಸ ಅದೇನೆ, ನೀನು ಮಾತಾಡಬೇಕು, ಅವ್ರಿಗೆ ಹೇಳ್ಬೇಕು ಅಂತ ನನ್ ಬೈತಾರೆ.
ಪಾಪ ನಿಮ್ಮದು ಕಷ್ಟ ಐತೆ ಹೇಳಿ ಹೇಳ್ರಿ ಸರ್. ಹ್ಞೂ, ಕೆಲಸ ಮಾಡಾರ್ದು. ಲೋನ್ ತಗೊಂಬರ್ ತಗೊಂತಾರೆ, ತಗೊಂಡ್ಮೇಲೆ ಹಿಂಗೆ ನಿಮ್ಮಂಥವ್ರನ್ನ ಏನಿಸ್ತಾರೆ. ತಗೊಂಡಿರೋದು ತಾಮಲ್ಲ, ಸಿರಿ ಅಡ್ಕೊಂಡು ತಾಂತಾರೆ, ದುಡ್ಡು ಸಿಗುತ್ತೆ ಅಂತ ಯಾರೇ ಆಗಲಿ. ಹ್ಞೂ, ದುಡ್ಡು ತಗೋಬೇಕಾರೆ ಎಲ್ಲ ನ್ಯಾಯ ರೀತಿ ಕಟ್ಟಾರು ಇದ್ದಾರೆ ಕಷ್ಟ ಸುಖಕ್ಕೆ. ಈಗ ಯಾರೂ ಕೊಡಲ್ಲ. ನಿಮ್ಮಂಥ ಬ್ಯಾಂಕ್ಗಳಿರೋದಕ್ಕೆ ಕಷ್ಟ ಸುಖಕ್ಕೆ ಏನೋ ಮನೆ ಮೇಲೋ ಅಂತ ಮದು, ಹೊಲದ ಮೇಲೋ ಅಂತ ಮದು ಹೆಂಗೋ ಮಾಡ್ತಾರೆ ಬ್ಯಾಂಕ್ಗಳಿರೋದಕ್ಕೆ. ಹ್ಞೂ, ಸಂಘಗಳು ಬ್ಯಾಂಕುಗಳು ಇಂಥವೆಲ್ಲನ ಇರೋದಕ್ಕೆ ಎಲ್ಲ ತಾಂತಾರೆ. ಹ್ಞೂ, ಎಲ್ಲ ಫೈನಾನ್ಸ್ನಾವೆಲ್ಲ ಇರೋದಕ್ಕೆ ಎಷ್ಟು ಜನ ಎಷ್ಟು ತಗೊಂತಾರೆ ಸಹ. ಹಾಂ, ಹಂಗೆ ಕಟ್ಕೊಂಡು ಹೋಗ್ತಾರೆ. ಹಂಗೆ ಕಟ್ಕೊಂಡು ಸಾಲಗಳು ತೀರಿಸ್ಕೊಂಡು ಬಿಡು ಒಂದತ್ರ ಇರುತ್ತೆ, ತಿಂಗಳ ತಿಂಗಳ ಕಟ್ಕೊಂಡ್ರೆ ಆಯಿತು ಅಂತ ಹೇಳಿ ತಾಣ್ತಾರೆ. ಅವರಿಗೆ ತಾಬೇಕಾದ್ರೆ ಕಾಣಿಸಲ್ಲ, ಕಟ್ಬೇಕಾದ್ರೆ ಆಗಲ್ಲ, ಕಟ್ಬೇಕಲ್ಲಪ್ಪ ಅಂತ.
ಯಾರೇನು ಹೇಳೋದು, ನಾವೆಲ್ಲ ನಾವು ಹಾಕಲ್ಲ, ನಾವು ಯಾರು ಬಂದು ಹೇಳಿರೋ ಹಾಕಲ್ಲ, ಯಾರು ಬಂದರೂ ನಾವು ಹಾಕಲ್ಲ.
ಇಲ್ಲ ಇರಲ್ಲ, ಮ್ಯಾನೇಜರ್ ಬರ್ತಾರೆ, ಸುಮ್ಮನೆ ಇರಲ್ಲ. ಮ್ಯಾನೇಜರ್ ಬಂದ್ಮೇಲೆ ಮಾತಾಡ್ಮಂತೆ.
ಮ್ಯಾನೇಜರೆಲ್ಲ ಯಾರು ಬಂದರೂ ಹಾಕಲ್ಲ ನಾನು. ಹ್ಞೂ, ಮ್ಯಾನೇಜರೆಲ್ಲ ಯಾರು ಬಂದರೂ ಹಾಕಲ್ಲ.
ಬಾರೀತ ಸುಮ್ಮನೆ ಬಾಯಿಲಿ, ಈ ಕಡೆ ಬೈಲಿ, ಸುಮ್ಮನೆ ಏನಾರ ಮಾಡ್ಕೊಂಬಿಡ. ನಾವು ಹಾಕಲ್ಲ, ಯಾರು ಬಂದು ಹೇಳಿದ್ರು ಹಾಕಲ್ಲ, ನಾವು ಹಾಕಲ್ಲ ಅಂದ್ರೆ ಹಾಕಲ್ಲ ಅಷ್ಟೇ. ನಾವು ಯಾಕೆ ಹಾಕಬೇಕು, ನಾವು ಹಾಕಲ್ಲ. ಓ ಹಾಕಿದ್ರೆ ಆಯ್ತಲ್ಲ, ನಮ್ಮನೆ ನಾವು ಬೇರೆ ಹೆಸ್ರು ಮಾಡ್ಸಲ್ಲಪ್ಪ, ನಾವು ಯಾಕೆ ಮಾಡ್ಸೋಣ?
ಯಾವಳದು ಯಾವನ್ ಎಷ್ಟು ಹೇಳ್ಕೊಡ್ತಾರೆ ಹೇಳ್ಕೊಡ್ಲೇಳು. ಹ್ಞೂ, ಎಲ್ಲರೂ ಜೊತೆಯಾಗ್ಯವ್ರಿ. ಇವಾಗ ನಮ್ಗೆ ಹಿಂಗೆ ಆಗಿರೋದಕ್ಕೆ ಎಲ್ಲರೂ ಮುಂದೆ ಬಿದ್ದವ್ರಿ. ಹ್ಞೂ, ಅವನಿಗೆ ಹೆಸ್ರಿ ಮಾಡ್ಸಕ್ಕೆ ಎಲ್ಲರೂ ಓಡಾಡ್ತಾ ಇದ್ದಾರೆ.
ನೋಡಿ ಮೇಡಮ್, ಈ ರೀತಿ ಮಾಡ್ತಾರೆ, ನಾವೇನು ಮಾಡಲಿ? ಹಾಂ, ನಮ್ಮ ಸಾಹೇಬರು ನೋಡಿದರೆ ನಮ್ಮ ಮ್ಯಾನೇಜರ್ ನಮ್ಮನ್ನು ಬೈತಾರೆ, ನೀವು ಸೈನ್ ಹಾಕ್ಸ್ಕೊಂಬರಕ್ಕಾಗಲ್ವ ಒಂದು, ನಿಮಗೇನು ಕೆಲಸಕ್ಕೆ ಇಕ್ಕಿರೋದು ಹಂಗೆ ಹಿಂಗೆ ಅಂತ ನಮ್ಮನ್ನು ಬೈತಾರೆ. ಇವಾಗ ಏನು ಮಾಡ್ತಾರೆ ಏನೋ.
ಪೊಲೀಸ್ನವ್ರನ್ನ ಕರ್ಕೊಂಬಂದ್ರೆ ಹೇಳ್ದಲ್ಲೇ ಬಗ್ತಾರೆ ಇವರು. ನೀವೇ ಬಂದು ಕೇಳಿದ್ರೆ ಹಾಕಲ್ಲ ಇವ್ರು, ಎಷ್ಟು ಕೇಳ್ಕೊಂಡ್ರು ಹಾಕಲ್ಲ. ನಾನು ಹೇಳ್ತೀನಲ್ಲ, ನೀವು ಎಷ್ಟು ಕೇಳ್ಕೊಂಡ್ರು ಇವ್ರು ಹಾಕಲ್ಲ ಹಾಕಲ್ಲ ಹಾಕಲ್ಲ. ಇವರು ಭಾಳ ಇದ್ದಾರೆ. ಹಾಕಲ್ಲ ಸ ಇವರು ಹಾಕಲ್ಲ. ಇಷ್ಟೊಂದೆಲ್ಲ ಮಾತಾಡ್ತಾ ಅವರಿಗೆ ಲೋನ್ ತಗೊಂಡ್ರೆ ಅದಕ್ಕೆ ಕಾಮಲ್ಲ. ನಿಮ್ಮ ಮನೆ ಜಪ್ತಿ ಮಾಡಿರೋದು, ಅವನ ಹೆಸರಿಗೆ ಅವನಿಗೆ ಇವಾಗ ಹರಾಜು ಮಾಡಿರೋದು ಕಣ್ಣಿಗೆ ಕಾಣಿಸ್ತಾ ಐತೆ. ಆದರೆ ಇವಾಗ ಅವಳು ಲೋನ್ ತಗೊಂಡಿರೋದು ಹೇಳ್ತಾರೆ ನೋಡವರು.
ಅದೇ ಮೇಡಮ್, ಅವ್ರು ಇವಾಗ ಲೋನ್ ತಗೊಂಡಿರೋದು ಅದನ್ನ ಹೇಳಂಗಿಲ್ಲ, ನಾವು ಲೋನ್ ತಗೊಂಡಿದ್ದೀವಿ ಇಷ್ಟು ಅಂತ ಅದನ್ನ ಹೇಳಂಗಿಲ್ಲ, ಅದನ್ನ ಬಿಟ್ಬಿಡ್ಬೇಕಂತೆ ಅವರಿಗೆ. ನೀವು ಮೋಸ ಮಾಡ್ತೀರಾ ನೀವು ಬ್ಯಾಂಕ್ನವರು ಅಂತಾರೆ. ಯಾಕೆ ಮೋಸ ಮಾಡೋಣ ಮೇಡಮ್? ಹಾಂ, ನಾವು ಯಾರ್ದು ಒಂದು ರೂಪಾಯಿ ತಿನ್ನೋದಿಲ್ಲ, ಯಾರ್ದು ಒಂದು ರೂಪಾಯಿ ನಾವು ಮೋಸನೂ ಮಾಡೋದಿಲ್ಲ, ಒಬ್ರದ್ದು ನಾವು ಒಂದು ರೂಪಾಯಿ ಬಿಡೋದು ಇಲ್ಲ, ಒಂದು ರೂಪಾಯಿ ಮೋಸ ಮಾಡೋದು ಇಲ್ಲ. ಆ ರೀತಿ ಬ್ಯಾಂಕ್ ವ್ಯವಹಾರ ಅಂತಂದರೆ ಆ ರೀತಿ ಮೇಡಮ್ ನಮ್ಮದು.
ಗೊತ್ತು ಬಿಡ್ರಿ ಸರ್, ನನಗೂ ಬ್ಯಾಂಕ್ನಾಗ ಹೆಂಗೆ ಅಂತಂದ್ರೆ 1 ರೂಪಾಯಿ ಯಾರ್ದನೀಗ ನಾವೀಗ 51 ರೂಪಾಯಿ ಕಟ್ಬೇಕು, 501 ರೂಪಾಯಿ ಕಟ್ಬೇಕಂದ್ರೆ 1 ರೂಪಾಯಿನೂ ಕಟ್ಟಬೇಕು. 501 ರೂಪಾಯಿಗೆ ನೀವು ಕೊಡ್ಬೇಕಂದ್ರೆ 501 ರೂಪಾಯಿನೂ ಕೊಡ್ತೀರಾ. ಹಂಗೆ 1 ರೂಪಾಯಿ ಮೋಸ ಮಾಡೋದು ಇಲ್ಲ, 1 ರೂಪಾಯಿ ಯಾರ್ದು ತಿಂಬೋದು ಇಲ್ಲ, ಯಾರ್ದು ಇಕ್ಕೆಮೋದು ಇಲ್ಲ. ಆ ರೀತಿ ಬ್ಯಾಂಕ್ ವ್ಯವಹಾರ ಅಂತಂದ್ರೆ ಅದಕ್ಕೆ ಸಹ ಬ್ಯಾಂಕ್ ವ್ಯವಹಾರ ಅಂತ ಹೇಳೋದು. ನಾನು ಅರ್ಥ ಮಾಡ್ಕೊಂಡ್ರೆ ಅರ್ಥ ಆಗುತ್ತೆ, ಇವಕ್ಕೆ ಏನು ಅರ್ಥ ಆಗುತ್ತೆ? ಸುಮ್ಮನೆ ಮಾತಾಡ್ತಾರೆ. ಪೊಲೀಸ್ನನ್ನ ಕರ್ಕೊಂಬಂದ್ರೆ ಬೊಗ್ಗದು, ಪೊಲೀಸ್ನನ್ನ ಕರ್ಕೊಂಬಂದಿಲ್ಲ ಅಂದ್ರೆ ಬೊಗ್ಗಲ್ಲ ಇವ್ರು. ಇವ್ರಿಗೇನು ಒಂಥರ ಏನೋ ಇವರು ತಿಂತಾರೆ ದುಡ್ಡ ಎಲ್ಲದ ಅಮ್ಮಂಗಾಗೈತಿ. ಏನು ಪುಕ್ಸಟ್ಟೆ ಬರುತ್ತೆ, ಬ್ಯಾಂಕ್ನವ್ರು ಹಂಗೆ ಕೊಟ್ಬಿಡ್ತಾನೆ, ಬಿಡ್ಲೇಳು ಹಂಗೇನೆ, ನಮ್ಮ ಮನೆ ನಮಗೆ ಕೊಡ್ಲೇಳು, ದುಡ್ಡು ಹೋದ್ರು ಹೋಗ್ಲೇಳು, 15 ಲಕ್ಷ ತಾಂಡಿರೋದು ಅಮ್ಮಂಗೆ ತಾಂಡಿರೋದು ಕಾಣಲ್ಲ ಇವ್ರಿಗೆ. ಯಾರಿಗೆ ಆಗ್ಲೇಳ ಅಷ್ಟೇ.
ಅದೇ ಮತ್ತೆ ನಾವು ತಗೊಂಡಿರೋದು ಕಾಣಲ್ಲ, ನಾವು ಈಗ ಕೆಲಸ ಮಾಡ್ತೀವಿ, ನಮಗೂ ಹೆಂಡ್ತಿ ಮಕ್ಕಳು ಅನ್ನೋರು ಇರ್ತಾರೆ, ನಮಗೂ ಎಷ್ಟು ಟಾರ್ಚರ್ ಎಷ್ಟು ಟೆನ್ಷನ್ ಮೇಡಮ್. ಹಾಂ, ಇವ್ರ ಹತ್ರ ಎಲ್ಲ ಇಂಥ ಮಾತುಗಳು ಬೇರೆ ಕೇಳಬೇಕು, ನೀವು ಹಂಗೆ ಹಿಂಗೆ ಅಂತ ಹೇಳಿ ನಮ್ಗೆ ಅಂತಿರ್ತಾರೆ. ಅವ್ರು ಲೋನ್ ತಗೋಬೇಕಾದ್ರೆ ತಗೋಬಿಡ್ತಾರೆ, ಏನು ಕಾಣಿಸಲ್ಲ. ಈಗ ಕಟ್ಟಬೇಕಾದ್ರೆ ಈ ಜನಗಳ ಹತ್ರ ಹೋಗಿ ನಾವು ಇಂಥ ಮಾತುಗಳೆಲ್ಲ ಅನ್ನಿಸ್ಕೊಂಬರ್ಬೇಕು, ನೀವೇನು ಮೋಸ ಮಾಡ್ತೀರಾ ಹಂಗೆ ಹಿಂಗೆ ಅಂತ. ಕರೆಕ್ಟಾಗಿ ಕಟ್ಕೊಂಡು ಹೋದ್ರೆ ಯಾರು ಮ್ಯಾನೇಜರು ಬರಲ್ಲ, ಯಾರು ಬರಲ್ಲ ಮನೆ ಬಾಗಿಲಿಗೆ. ನಾವು ತೊಗೊಂಡಿರೋ ಅಂಥ ಸಾಲ ಎಲ್ಲೇ ಆಗ್ಲೇಳು, ಈಗ ನಿಮ್ಮ ಹತ್ರ ಮನುಷ್ಯರ ಹತ್ರನೇ ಆಗ್ಲೇಳು, ಮನುಷ್ಯನ ಹತ್ರ ಆಗ್ಲೇಳು. ಈಗ ಒಂದು ಸತಿ ನಿಮ್ಮ ಹತ್ರ ಯಾರಾದರೂ ಬಂದು 50,000 ನಾನು ದುಡ್ಡು ಇಸ್ಕೊಂಡಿದ್ದೀನಿ ಅಂದರೆ ನಾಳೆ ಕೊಡ್ತೀನಿ ಅಂದಮೇಲೆ ನಾಳೆ ತಗೊಂಡೋಗಿ ಕೊಡಬೇಕು. ನಾಳೆ ತಗೊಂಡೋಗಿ ಕೊಟ್ಟರೆ ನಿಮಗೆ ನಂಬಿಕೆ ಇರುತ್ತೆ. ನಾಳೆ ಹೊತ್ನಾಗ ಇವತ್ತು 50,000 ಇಸ್ಕೊಂಡು ನಾಳೆ ಲಕ್ಷ ಕೇಳಿದ್ರು ಕೊಡ ಅಂತ ನಂಬಿಕೆ ಇರುತ್ತೆ ನಿಮಗೆ. ಹಂಗೇನೆ ನಮ್ಮ ಬ್ಯಾಂಕಲ್ಲೂ ನೀವು ಕರೆಕ್ಟಾಗಿ ಲೋನ್ ತೊಗೊಂಡಿರೋ ಅಂಥ ಅಮೌಂಟ್ ಏನಿದೆ ಅದನ್ನು ಕರೆಕ್ಟಾಗಿ ನೀವು ಕಟ್ಕೊಂಡು ಹೋಗಿ, ನಿಮಗೂ ನಾಳೆ ಹೊತ್ನಾಗ ಎಷ್ಟು ಬೇಕಾದರೂ ನಮ್ಮ ಬ್ಯಾಂಕ್ ನಿಮಗೆ ಸಾಲ ಕೊಡುತ್ತೆ. ಕರೆಕ್ಟಾಗಿ ಆ ರೀತಿ ಮಾಡ್ಕೊಂಡೋಗಿ ಯಾವುದ್ರಲ್ಲೇ ಆಗಲಿ, ಈಗ ಒಂದು ಸಂಘದಲ್ಲಿ ಆಗಿರ್ಬೋದು, ಒಂದು ಬ್ಯಾಂಕಲ್ಲಿ ಆಗಿರ್ಬೋದು, ಯಾವುದ್ರಲ್ಲೇ ಆಗಲಿ ನೀವು ಲೋನ್ ತಗೊಂಡಿದ್ದ ಕರೆಕ್ಟಾಗಿ ಕಟ್ಕೊಂಡು ಹೋದರೆ ಮುಂದೆ ನಿಮ್ಗೆ ಎಷ್ಟು ಲೋನು ಆದ್ರೂ ಆಗುತ್ತೆ. ಮುಂದೆ ನಿಮಗೆ ಯಾವುದಾದ್ರೂ ಒಳ್ಳೊಳ್ಳೆ ಬೆನಿಫಿಟ್ಗಳು ಸಿಗ್ತವೆ. ನಿಮ್ಮ ಮನೇಲಿ ಓದೋ ಅಂಥ ಮಕ್ಳುಗಳಿದ್ದಾಗ ಏನಾದರೂ ಎಜುಕೇಷನ್ ಲೋನ್ ಇರ್ಬೋದು, ಏನಾದರೂ ಬೇರೆ ಬೇರೆ ಏನಾದ್ರೂ ಲೋನ್ ಸ್ಯಾಂಕ್ಷನ್ ಆಗುತ್ತೆ, ಒಳ್ಳೆ ಗ್ರ್ಯಾಜುಟಿವ್ ಇರುತ್ತೆ.
ಚೆನ್ನಾಗಿ ಕಟ್ಕೊಂಡು ಹೋಗ್ಬಿಟ್ರೆ ಒಳ್ಳೇದಾಗುತ್ತೆ. ಅದು ಅರ್ಥ ಆಗಲ್ಲ ಇವರಿಗೆ. ಹೇಳಿದ್ರೆ ಏನು ಕೇಳ್ತಾರೆ ಅಂತ ಅರ್ಥ ಮಾಡ್ಕೊಳ್ಳಿ. ಈಗ ಮನುಷ್ಯರ ಹತ್ರ ಹೆಂಗೆ ನಾವು ದುಡ್ಡು ಇಸ್ಕೊಂಡು ವ್ಯವಹಾರ ಮಾಡ್ತೀವೋ ಹಾಗೆ ಬ್ಯಾಂಕ್ ವ್ಯವಹಾರನೂ ಅಷ್ಟೇ ಮೇಡಮ್. ನಾವು ಕರೆಕ್ಟಾಗಿ ತಗೊಂಡಿರೋಂಥ ಸಾಲ ಕರೆಕ್ಟಾಗಿ ಕಟ್ಕೊಂಡು ಹೋಗ್ಬೇಕು, ಒಳ್ಳೊಳ್ಳೆ ಬೆನಿಫಿಟ್ ಇದೆ. ಹಂಗೇನೆ ನಿಮ್ಮ ಹತ್ರನೂ ನಾನು ದುಡ್ಡು ಇಸ್ಕೊಂಡಿರೋ ದುಡ್ಡು ಇವತ್ತು 1 ಲಕ್ಷ ಇಸ್ಕೊಂಡಿದ್ದೀನಿ, ನಾಡಿದ್ದು ಕೊಡ್ತೀನಿ, ಇಲ್ಲ 5ನೇ ತಾರೀಕು ಕೊಡ್ತೀನಿ, 10ನೇ ತಾರೀಕು ಕೊಡ್ತೀನಿ ಅಂತ ಹೇಳಿ ನಾನು ಇಂಥ ಡೇಟ್ ಅಂತ ಫಿಕ್ಸ್ ಮಾಡಿರ್ತೀನಿ. ಕರೆಕ್ಟಾಗಿ ತಗೊಂಬಂದು ನಿಮಗೆ ಕೊಟ್ಟರೆ, ನಿಮ್ಮ ಹತ್ರ ನಂಬಿಕೆ ಉಳಿಸ್ಕೊಂಡ್ರೆ, ಏ ಬಿಡು ಕೊಡು, ಇನ್ನೊಂದು ದಿನ ನನಗೆ ಕಷ್ಟ ಬರುತ್ತೆ, ಕಷ್ಟ ಬಂದಾಗ ನನಗೆ ಕಷ್ಟ ಬಂದೈತೆ ಅಂತೇಳಿ ನಿಮ್ಮ ಹತ್ರ ಬಂದಾಗ, ಏ ಬಿಡು ಅವತ್ತು ಇಸ್ಕೊಂಡು ಹೋಗಿದ್ದ ಕೊಡ್ತಾನೆ, ಅವತ್ತು ಇಸ್ಕೊಂಡು ಹೋಗಿ ಹಂಗೆ ತಗೊಂಬಂದು ಕೊಟ್ಟಿದ್ನಪ್ಪ, ನಾಳೆ ಕೊಡ್ತೀನಿ ಅಂದಿದ್ದ, ನಾಳೆ ಕೊಟ್ಬಿಟ್ಟ, ಒಳ್ಳೆಯವನು ಕೊಡ್ತಾನೆ, ನಂಬಿಕೆ ಆದ ಮನುಷ್ಯ ಅಂತ ಹೇಳಿ ನೀವು ಕೊಡ್ತೀರೋ ಇಲ್ವಾ ಮೇಡಮ್ ನನಗೆ? ಆ ಥರ ಮೇಡಮ್. ಈ ಬ್ಯಾಂಕ್ ವ್ಯವಹಾರನೂ ಇಷ್ಟೇನೆ. ಒಂದು ಸತಿ ಏನಾದರೂ ನೀವು ತಗೊಂಡು ಚೆನ್ನಾಗಿ ಕಟ್ಕೊಂಡು ನಿಮ್ಗೆ ಒಳ್ಳೆ ಮಾರ್ಕ್ಸ್ ಗ್ರ್ಯಾಜುಟಿ ಅಂತ ಅದರಲ್ಲೂ ನಾವು ಮಾರ್ಕ್ಸ್ ಅಂತ ಸ್ಯಾಂಕ್ಷನ್ ಮಾಡ್ತೀವಿ. ಅದೆಲ್ಲ ನಿಮಗೆ ಕರೆಕ್ಟಾಗಿ ಕೌಂಟ್ ಆಯಿತು, ಕರೆಕ್ಟಾಗಿ ನಿಮ್ಮದು ಕಟ್ಟಾಯಿತು, ಬ್ಯಾಂಕ್ ಅಕೌಂಟಲ್ಲೇ ನಿಮ್ದು ಅಮೌಂಟ್ ಕಟ್ಟಾಯಿತು ಅಂತಂದರೆ ತಿಂಗಳ ತಿಂಗಳ ನಿಮ್ಗೆ ಒಳ್ಳೊಳ್ಳೆ ಇದಕ್ಕೆ ಇರ್ತವೆ, ಲೋನ್ಗಳು ಸಿಗ್ತವೆ, ನಿಮ್ಮ ಮುಂದೆ ಒಳ್ಳೊಳ್ಳೆ ಇದು ಸಿಗ್ತೈತೆ. ಹಂಗೆ ಹಿಂಗೆ ಮನುಷ್ಯ ಅನ್ನೋದು ನಂಬಿಕೆ ಎಲ್ಲದರಲ್ಲೂ ಎಲ್ಲ ತಗೊಂಡು ಉಳಿಸ್ಕೋಬೇಕು ಅನ್ನೋದು ಇದಕ್ಕೆ ಮೇಡಮ್. ಇವ್ರಿಗೆ ಹೇಳಿದ್ರೆ ಅರ್ಥ ಆಗಲ್ಲ ಬಿಡಿ, ನಮ್ಮ ಮ್ಯಾನೇಜರ್ ಬಂದ್ಮೇಲೆ ಮಾತಾಡ್ತಾರೆ.
ನೋಡಿದ್ರಲ್ಲ ವೀಕ್ಷಕರ, ಬ್ಯಾಂಕ್ ವ್ಯವಹಾರನೂ ಈ ಮನುಷ್ಯನ ಹತ್ರ ಹೆಂಗೆ ದುಡ್ಡು ಇಸ್ಕೊಂಡಿರ್ತೀವೋ ಅದೇ ಥರ ಬ್ಯಾಂಕ್ನಲ್ಲೂ ನಾವು ಲೋನ್ ತೊಗೊಂಡಿರೋ ತಿಂಗಳ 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 ನಾವು ಕರೆಕ್ಟಾಗಿ ಕಟ್ಕೊಂಡು ಹೋದ್ರೆ ಈಗ ಕಷ್ಟಕ್ಕೆ ಕೊಟ್ಟಿರ್ತಾರೆ ಅವರು. ಈಗ ಬಡ್ಡಿ ವ್ಯವಹಾರ ಮಾಡೋದಕ್ಕೇನೆ ಅಂತಲೇ ಕೊಟ್ಟಿರ್ತಾರೆ. ನಾವು ಯಾರಾದರೂ ಬಡ್ಡಿ ವ್ಯವಹಾರ ಮಾಡೋರು ತೆಗೆಸ್ಕೊಂಡ್ರು ಕೊಡಬೇಕಾಗುತ್ತೆ, ಬ್ಯಾಂಕಲ್ಲಿ ತಗೊಂಡ್ರು ಕೊಡಬೇಕಾಗುತ್ತೆ, ಇಲ್ಲಿ ತಿಂಗಳ ತಿಂಗಳ ಕಟ್ಟಿ ತೀರಿಸ್ಬೇಕಾಗುತ್ತೆ. ಅವ್ರು ಅವತ್ತು ಕೊಟ್ಟಿರ್ತಾರೆ. ಕೊಟ್ಟಿರೋ ದುಡ್ಡ ನಾವು ತಿಂಗಳ ತಿಂಗಳ ಕರೆಕ್ಟಾಗಿ ಕಟ್ಕೊಂಡು ಹೋದ್ರೆ ಯಾರು ಮನೆ ಬಾಗಿಲಿಗೆ ಬರೋದಿಲ್ಲ. ಮನುಷ್ಯರ ಹತ್ರನೂ ಹಂಗೇನೆ, ನೀವು ನಾನೀಗ ತೀಸ್ಕೊಂಡು ಹೋದ್ರೆ ನಾಳೆಗೆ ಇನ್ನೊಂದ್ಸತಿ ನನಗೆ ಕಷ್ಟ ಬಂದಾಗ ಕೊಡ್ತಾರೆ ಅಂತ ಹೇಳ್ತಾರೆ. ಇದು ಮಾತ್ರ ಭಾಳ ಚೆನ್ನಾಗೆ ನೆನಪಲ್ಲಿ ಇಟ್ಕೊಳ್ಳಿ. ನಂಬಿಕೆ ಅನ್ನೋದು ಉಳಿಸ್ಕೊಂಡ್ರೆ ನಮ್ಮ ಕಷ್ಟ ಕಾಲಕ್ಕೆ ಗೊತ್ತಾಗುತ್ತೆ. ಕಷ್ಟ ಕಾಲಕ್ಕೆ ಯಾವತ್ತಿದ್ರೂ ತುಂಬ ಕಷ್ಟ ಅನ್ನೋದು ಬಂದಾಗ, ನಮಗೆ ಒಂದು ಕೈಯಲ್ಲಿ 1 ರೂಪಾಯಿ ದುಡ್ಡಿಲ್ದಾಗ ಅವಾಗ ಗೊತ್ತಾಗುತ್ತೆ ನಂಬಿಕೆ ಅನ್ನೋದು ಎಲ್ಲಿ ಉಳಿಸ್ಕೋಬೇಕು, ನಾವು ನಂಬಿಕೆ ಹೆಂಗೆ ಉಳಿಸ್ಕೋಬೇಕಾಗಿತ್ತು, ನಂಬಿಕೆ ಕಳ್ಕೋಬಾರ್ದು ಅಂತ ಕಷ್ಟದ ಸಮಯ ಬಂದಾಗ ಪ್ರತಿಯೊಬ್ಬರಿಗೂ ಇದು ಅರ್ಥ ಆಗುತ್ತೆ, ಅನುಭವ ಆಗುತ್ತೆ. ದಯವಿಟ್ಟು ಎಲ್ಲೋದ್ರೂ ಎಲ್ಲರೂ ನಂಬಿಕೆ ಉಳಿಸ್ಕೊಳ್ಳಿ. ಈಗ ಯಾರ ಹತ್ರನೂ 10 ರೂಪಾಯಿ ಇಸ್ಕೊಂಡಿದ್ದೀವಿ ಅಂತಂದರೆ ಅದನ್ನು ವಾಪಸ್ ತಿರುಗಿಸಿ ಕೊಟ್ಬಿಡಿ. ನಂಬಿಕೆ ಅನ್ನೋದು ಉಳಿಸ್ಕೊಳ್ಳಿ. ಇನ್ನೊಂದು ದಿನ ಬೇಕಾದ್ರೆ 1,000 ರೂಪಾಯಿ ಕೇಳಿದ್ರು ಕೊಡ್ತಾರೆ. 10 ರೂಪಾಯಿ ಇಸ್ಕೊಂಡಿದ್ದು ನೀವು ವಾಪಸ್ ಕೊಟ್ಟರೆ 1,000 ರೂಪಾಯಿ ಇಸ್ಕೋಬೋದು. 10 ರೂಪಾಯಿನೂ ಕೊಡಲಿಲ್ಲ ಅಂತಂದ್ರೆ ನಾಳೆ ಹೊತ್ತಿನಾಗ 2 ರೂಪಾಯಿ 1 ರೂಪಾಯಿನೂ ಸಿಗೋದಿಲ್ಲ. ಆ ರೀತಿ ಮೈಂಡಲ್ಲಿ ಇಟ್ಕೊಂಡು ನಾವು ನಂಬಿಕೆ ಅನ್ನೋದು ಉಳಿಸ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ. ನೋಡ್ತಾ ಇರಿ ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.